ನೋಡಿ ಸ್ನೇಹಿತರೆ, ಈ ಥರ ನಿಂಬು ಕಾಯಿ ಬಿಟ್ಟಿರೋಂಥ ಗಿಡನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ ಎಷ್ಟು ಕಾಯಿ ಬಿಟ್ಟಿದೆ ಈ ಗಿಡ ಅಂತೇಳಿ. ಸೊ ಈ ಥರ ನೋಡ್ತಾ ಇದ್ರೆ ನಿಮಗೆ ಒಂದು ಗಿಡದಲ್ಲಿ ಎಷ್ಟು ಕಾಯಿ ಇರ್ಬೋದು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂ ನೋಡಿ. ಈ ಗಿಡದ ಬಗ್ಗೆ ಫುಲ್ ಮಾಹಿತಿ ಕೊಡ್ತಾ ಇದ್ದೀನಿ. ಇದು ಯಾವ ತಳಿ, ಎಲ್ಲಿದೆ, ಮತ್ತೆ ಎಲ್ಲಿ ಸಿಗುತ್ತೆ, ಹೇಗೆ ಪರ್ಚೇಸ್ ಮಾಡೋದು, ಇದು ನಿಜವಾಗ್ಲೂ ವರ್ಷ ಇಡೀ ಕಾಯಿ ಬಿಡುತ್ತಾ ಅನ್ನೋದ್ರ ಬಗ್ಗೆ ವಿಡಿಯೋ ತಿಳಿಸ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಗಿಡ ನೋಡಿದರೆ ನೀವು ಎಷ್ಟು ಕಾಯಿ ಇದೆ ಅನ್ನೋದನ್ನ ಸುಮ್ಮನೆ ದೂರದಿಂದ ಅಬ್ಸರ್ವ್ ಮಾಡ್ಬೋದು, ಎಷ್ಟು ಕಾಯಿ ಇದೆ ಅಂತೇಳಿ. ಈ ಗಿಡ ಬೇಕು ಅಂದ್ರೆ ಇವಾಗಲೇ ಕಂಟಿನ್ಯೂ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಬನ್ನಿ ಸ್ನೇಹಿತರೆ, ನೋಡಿ ಕಾಯಿಗಳು ನೋಡಿ ಯಾವ ಥರ ಇದೆ ಅಂತ. ಬನ್ನಿ ಬನ್ನಿ, ವಿಡಿಯೋ ಶುರು ಮಾಡೋಣ. ನೋಡಿ ನೋಡಿ ಎಷ್ಟು ಕಾಯಿ ಬಿಟ್ಟಿದೆ ಈ ಗಿಡ ಅಂತೇಳಿ. ಸೊ ನೋಡಿದರೆ ಮಿನಿಮಮ್ ಅಂದ್ರೆ 2000 ಕಾಯಿ ಇದೆ ಅಂತೇಳಿ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದೆ. 2000 3000 ಕಾಯಿ ಆರಾಮಾಗಿ ಈ ಗಿಡದಲ್ಲಿ ಬರುತ್ತೆ. ಸೊ ನೋಡ್ಬೋದು ಪ್ಯೂರ್ ಹಣ್ಣಾಗಿರೋಂಥ ಕಾಯಿ ಯಾವ ಥರ ಇದೆ. ಕಾಯಿ ಗಿಡದಲ್ಲಿ ನೀವು ನೋಡಿದರೆ ಎಲ್ಲೂ ಕೂಡ ಮುಳ್ಳು ರಹಿತ ಗಿಡ ಇದು. ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಗಿಡನ ತಿಳಿಸ್ಕೊಡ್ತೀನಿ. ಯಾವುದು ತಳಿ, ಯಾವುದು ಕಾಯಿ, ಯಾವ ನಿಂಬೆ, ವರ್ಷ ಇಡೀ ಬುಡ ಅಂತ ನಿಂಬೆ ಬಗ್ಗೆ ಇವಾಗಲೇ ತಿಳ್ಕೊಳ್ಳಿ ಸ್ನೇಹಿತರೆ. ನೋಡಿ ನೋಡಿ ಕಾಯಿ ಎಷ್ಟಿದೆ ಅಂತೇಳಿ ಸುಮ್ಮನೆ ಅಬ್ಸರ್ವ್ ಮಾಡಿ. ನಮಸ್ಕಾರ, ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ನಿಂಬು ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಂಬು ಬಗ್ಗೆ ತಿಳಿಸ್ಕೊಡೋದಲ್ದಲೆ ನಿಂಬು ಎಷ್ಟು ಕಾಯಿ ಬಿಟ್ಟಿದೆ, 2,000 ರಿಂದ 3,000 ಕಾಯಿ ಒಂದು ಗಿಡ ಯಾವ ಥರ ಇಳುವರಿ ಕೊಡುತ್ತೆ, ನಿಜವಾಗ್ಲೂ ಇಳುವರಿ ಕೊಡುತ್ತಾ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಕಂಟಿನ್ಯೂ ನೋಡಿ. ಈ ವಿಡಿಯೋ ನೋಡಿದರೆ ನಿಮಗೆ ಬೇಸಿಕಲಿ ನಿಂಬು ಅಂದ್ರೇನು, ಜವಾರಿ ನಿಂಬು ಅಂದ್ರೇನು, ವರ್ಷ ಇಡೀ ಕಾಯಿ ಹೆಂಗ್ ಬಿಡುತ್ತೆ, ಯಾವ ಸೈಜ್ ಇರುತ್ತೆ, ಅದ್ರ ಬೀಜ ಇರುತ್ತಾ ಒಳಗಡೆ ಹಣ್ಣಲ್ಲಿ, ಸೊ ಪ್ರತಿಯೊಂದು ವಿಡಿಯೋದಲ್ಲಿ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಮಿಸ್ ಮಾಡ್ದಲ್ಲಿ ಕಂಟಿನ್ಯೂ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋದಲ್ಲಿ ಕಂಪ್ಲೀಟ್ ತಿಳಿಸ್ತೀನಿ. ನೋಡಿ ಈ ಗಿಡನ. ಬನ್ನಿ ಇವಾಗ ಜೊತೆಗೆ ಈ ಗಿಡದಲ್ಲಿ ನೋಡ್ಬೋದು, ಇದು ಪ್ಯೂರ್ಲಿ ನಾಟಿ ಜವಾರಿ ಪ್ಲಾಂಟ್, ಓಕೆನಾ. ಜೊತೆಗೆ ಈ ಗಿಡ ನೀವು ನೋಡ್ಬೋದು ಕಂಪ್ಲೀಟ್ ಆಗಿ ನಿಮಗೆ ಮುಳ್ಳು ರಹಿತ, ಅಂದ್ರೆ 30% ಸ್ಟಾರ್ಟಿಂಗ್ ಅಲ್ಲಿ ಗಿಡದಲ್ಲಿ ಇರುತ್ತೆ. ಅದಾದ್ಮೇಲೆ ಯಾವುದೇ ಕಾರಣಕ್ಕೂ ಮುಳ್ಳು ಬರಲ್ಲ. ಕಾಯಿ ನೋಡೋಕ್ಕಿಂತ ಮುಂಚೆ ಫಸ್ಟು ಮುಳ್ಳಿದೆಯಾ ಅಂತ ನೋಡ್ಬಿಡೋಣ. ನೋಡಿ, ಯಾವುದೇ ಕಾರಣಕ್ಕೂ ಮುಳ್ಳಿಲ್ಲ. ಸೊ ಕಂಪ್ಲೀಟ್ ಆಗಿ ಗಿಡದ ತುಂಬ ನಿಮಗೆ ಕಾಯಿ ಇರುತ್ತೆ, ಮತ್ತೆ ಹಣ್ಣಿರುತ್ತೆ, ಎಲೆ ಇರುತ್ತೆ, ಬಿಟ್ಟರೆ ಯಾವುದೇ ಕಾರಣಕ್ಕೂ ಮುಳ್ಳಿರಲ್ಲ. ನೋಡ್ಬೋದು. ಸೊ ಕಂಪ್ಲೀಟ್ ಆಗಿ ಎಲ್ಲೂ ಕೂಡ ಮುಳ್ಳು ಬರಲ್ಲ. ಸೊ ಈ ಗಿಡನ ಡೈರೆಕ್ಟಾಗಿ ನೀವು ಎಳೆದ್ರೆ ಹಿಡ್ಕೊಂಡು ನೋಡಿ, ಈ ಗಿಡ ಹಿಂಗಿದೆ ಅಂತಂದ್ರೆ ಇದು ಹಿಂಗೆ ಹಿಡ್ಕೊಂಡು ಹಿಂಗೆ ಎಳೆದ್ರೆ ಯಾವುದೇ ಕಾರಣಕ್ಕೂ ಮುಳ್ಳು ಇಲ್ಲ ಈ ಗಿಡದಲ್ಲಿ. ಈ ಕೊನೆ ಅಂತಲ್ಲ, ನಿಮ್ಗೆ ಯಾವುದೇ ಕೊನೆ, ಈ ಕೊನೆ ಆಗಿರ್ಬೋದು ನೋಡಿ, ಈ ಥರ ಯಾವುದೇ ಕಾರಣಕ್ಕೂ ನಿಮಗೆ ಮುಳ್ಳು ಬರಲ್ಲ ಈ ಗಿಡದಲ್ಲಿ. ಸೊ ಎರಡನೇ ವಿಚಾರಕ್ಕೆ ಬಂದರೆ, ಇನ್ನೊಂದು ಕಾಯಿ ಎಷ್ಟು ಬಿಟ್ಟಿದೆ ನೋಡೋಕ್ಕಿಂತ ಮುಂಚೆ ಈ ಕಾಯಿನಲ್ಲಿ ಬೀಜ ಇದೆಯಾ, ಬೀಜ ಇಲ್ಲದೆ ಇರೋದಾ, ನಾಟಿನ ಅಂತ ನೋಡೋಣ. ಸೊ ಈ ಗಿಡ ನೋಡಿ, ಇಲ್ಲಿ ಕಾಯಿ ಇದೆ, ನಿಮ್ಮ ಮುಂದೆನೆ ಎರಡು ಕಾಯಿನ ಕುಯ್ತಾ ಇದ್ದೀನಿ. ಸೊ ಸ್ವಲ್ಪ ಇರುವೆ ಕಾಟ ಇಲ್ಲಿ. ಸೊ ನೋಡ್ಬೋದು, ಈ ಕಾಯಿನಲ್ಲಿ ನಾನು ಈಗ ನಿಮಗೆ ಕಚ್ಚಿ ತೋರಿಸ್ತೀನಿ. ಸೊ ನೋಡಿ, ಈ ಕಾಯಿ ಪ್ಯೂರ್ ನಾನು ಕಟ್ ಮಾಡ್ತಾ ಇದ್ದೀನಿ ಇವಾಗ. ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನೋಡಿ, ಬೀಜ ಇರೋ ಅಂಥದ್ದು. ಸೊ ಕಂಪ್ಲೀಟಾಗಿ ಬೀಜ ಇರೋ ಅಂತ ಗಿಡ ಇದು. ಸೊ ನೋಡಿ, ಪ್ಯೂರ್ಲಿ ಜವಾರಿ ಕಾಯಿ, ಜವಾರಿ ಕಾಯಿನಲ್ಲಿ ಬೀಜ ಇರೋ ಅಂಥದ್ದು. ಸೊ ನಿಮಗೆ ನ್ಯಾಚುರಲ್ಲೇ ಕಚ್ಚಿ ತೋರಿಸ್ತೀನಿ. ಸೊ ನೋಡಿ, ರಸನ ಯಾವ ಥರ ಇರೋದನ್ನು ತೋರಿಸ್ತೀನಿ. ನಾನು ಕಚ್ಚಬೇಕಲ್ಲ, ಅರ್ಧ ವೇಸ್ಟ್ ಆಗಿತ್ತು. ಈಗ ನೋಡ್ಬೋದು ನೋಡಿ ಎಷ್ಟು ರಸ ಇದೆ. ಒಂದೇ ನೋಡಿ, ಒಂದೇ ನಾನು ಏನು ಹಿಡ್ದಿಲ್ಲ, ಜಸ್ಟ್ ಇದನ್ನ ಸ್ಮ್ಯಾಶ್ ಮಾಡಿದರೆ ಎಷ್ಟು ರಸ ಬರುತ್ತೆ ನೋಡಿ.
ಇಷ್ಟು ಒಂದೇ ಕಾಯಿನಲ್ಲಿ ನಿಮಗೆ ರಸ ಇರೋ ಅಂಥದ್ದು ನೋಡಿ. ನೋಡಿ, ಫುಲ್ಲು ಸ್ಮ್ಯಾಶ್ ಆಯಿತು. ಬೀಜ ಇರೋ ಅಂಥದ್ದು ನೋಡ್ಬೋದು, ಇಲ್ಲಿ ಬೀಜ ಇದೆ. ಸೊ ಇನ್ನು ಗಿಡದ ವಿಚಾರಕ್ಕೆ ಬರೋಣ. ಈ ಗಿಡ ಎಷ್ಟು ಕಾಯಿ ಬಿಡುತ್ತೆ, ಹೆಂಗೆ ಬಿಡುತ್ತೆ ಅನ್ನೋದು ನೋಡೋದಾದ್ರೆ, ಸೊ ಈ ಕಂಪ್ಲೀಟ್ ಆಗಿ ನೀವು ಕಾಯಿನ ನೋಡ್ಬೋದು. ಈ ಗಿಡದಲ್ಲಿ ಕಂಪ್ಲೀಟ್ ಮಿನಿಮಮ್ ಅಂದ್ರೆ 2,000ರಿಂದ 3,000 ಕಾಯಿ ಈ ಗಿಡದಲ್ಲಿ ಇರೋ ಅಂಥದ್ದು. ಸೊ ಇದು ವೇಸ್ಟ್ ಜಾಗದಲ್ಲಿ, ನೀವು ಮುಂಚೆ ನೋಡಿ, ವೇಸ್ಟ್ ಜಾಗದಲ್ಲಿ ಬೆಳೆದಿರೋ ಅಂಥದ್ದು. ಸೊ ಈಗಿದೆ ನೋಡಿ, ಡೌನು ಬದ, ಈ ಬದಿನಲ್ಲಿ ಇರೋ ಅಂಥದ್ದು. ಸೊ ಕಂಪ್ಲೀಟ್ ಆಗಿ ಗಿಡ ತುಂಬ ನೀವು ಕಾಯಿ ನೋಡ್ತೀರಾ ಅಂತಂದ್ರೆ ನೋಡ್ಬೋದು ಯಾವ ಥರ ಒಂದು ಈ ಗಿಡ ಕಾಯಿ ಕೊಟ್ಟಿದೆ ಅನ್ನೋದನ್ನ ನೀಟಾಗಿ ಅಬ್ಸರ್ವ್ ಮಾಡಿ. ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತದೆ ಗೊತ್ತಿಲ್ಲ, ಬಟ್ ಈ ಗಿಡನ ಕಂಪ್ಲೀಟಾಗಿ ನೀವು ಅಬ್ಸರ್ವ್ ಮಾಡಿದರೆ ಎಷ್ಟು ಕಾಯಿ ಇದೆ ಅನ್ನೋದನ್ನ ನೋಡಿ. ನೋಡಿ ಎಷ್ಟು ಕಾಯಿ ಇದೆ, ಯಾವ ಥರ ಒಂದು ಡೆವಲಪ್ಮೆಂಟ್ ಇದೆ ಅನ್ನೋದನ್ನ ನೋಡಿ ನೋಡಿ. ಸೊ ಈ ಗಿಡದಲ್ಲಿ ಮಿನಿಮಮ್ ಅಂದ್ರೆ 2,000ರಿಂದ 3,000 ಕಾಯಿ ಇರೋ ಅಂಥದ್ದು ನೋಡಿ. ಇಲ್ಲೆಲ್ಲ ಕಾಯಿ ನೋಡ್ಬೋದು, ಮುಳ್ಳು ಬರಲ್ಲ, ಕಾಯಿ ಯಾವ ಥರ ಇದೆ. ಮತ್ತೆ ಇಲ್ಲಿ ನೋಡಿ, ನೋಡಿ ಈ ಗಿಡ ನೋಡಿ, ನೋಡಿ ಅಡಿನಲ್ಲಿ ಫುಲ್ಲು ಕಂಪ್ಲೀಟ್ ಆಗಿ ಕಾಯಿ ಇರೋಂಥದ್ದು. ಸೊ ಈ ಕಡೆ ಮತ್ತೆ ಮೇಲೆ ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ನೋಡಿ, ನೋಡಿ ಕಂಪ್ಲೀಟಾಗಿ ಕಾಯಿ ನೋಡಿ, ಎಲ್ಲ ಕೊನೆಯಲ್ಲೂ ಕಾಯಿ ಇರೋಂಥದ್ದು. ಜೊತೆಗೆ ನಿಮಗೆ ಈಚು ಕೂಡ ಇರುತ್ತೆ ನೋಡಿ. ಇಲ್ಲಿ ಚಿಕ್ಕ ಕಾಯಿ ಇದೆ, ಇಲ್ಲಿ ದೊಡ್ಡದಿದೆ ನೋಡಿ, ಇಲ್ಲಿ ಈಚಿದೆ, ಇಲ್ಲಿ ದೊಡ್ಡದಿದೆ, ಮತ್ತೆ ನೋಡಿ ಇಲ್ಲಿ ದೊಡ್ಡ ಕಾಯಿ ಇದೆ. ಇನ್ನು ಆ ಕಡೆ ನೋಡಕ್ ಹೋದ್ರೆ ಸುತ್ತ ಇರುತ್ತೆ ಗಿಡದಲ್ಲಿ ಕಾಯಿ ನೋಡಿ. ಇದೆಲ್ಲ ಈಚಿದೆ, ಇದೆಲ್ಲ ದೊಡ್ಡದಾಗುತ್ತೆ ಮತ್ತೆ ನೋಡಿ, ಇಲ್ಲೆಲ್ಲ ಈಚಿದೆ. ಸೊ ಇದೆಲ್ಲ ದೊಡ್ಡದಾಗುತ್ತೆ, ಮತ್ತೆ ದೊಡ್ಡದಾಗುತ್ತೆ ಗಿಡ. ಸೊ ನೋಡಿ ಇಲ್ಲೆಲ್ಲ ಇದೆ ಕಾಯಿ. ಮತ್ತೆ ನೋಡಿ ಇದು ವೇಟ್ ಕೂಡ ವೇಸ್ಟ್ ಜಾಗ ನೋಡಿ, ಇಲ್ಲೊಂದು ನಿಂಬೆ ಹಣ್ಣು ಬಿದ್ದೋಗಿದೆ. ಸೊ ನೋಡಿ ಹಣ್ಣಾಗಿ ಹಣ್ಣಾಗಿ ಈ ಥರ ಬೀಳ್ತಾ ಇರುತ್ತೆ. ಸೊ ನೀವು ಕಂಪ್ಲೀಟಾಗಿ ಗಿಡನ ಹಿಂಗೆ ಎತ್ತಿ ನೋಡಿದ್ರೆ ನೋಡಿ, ಕಂಪ್ಲೀಟಾಗಿ ಕಾಯಿ ಇರೋ ಅಂಥದ್ದು ಗಿಡ ತುಂಬ. ಮಿನಿಮಮ್ ಒಂದು ಡೈಲಿ ನಿಮಗೆ ಒಂದು 30 ಕಾಯಿ ಅಂತೂ ಆ್ಯಾವ್ರೇಜ್ ಪ್ರತಿದಿನ ಸಿಗ್ತಾ ಇರುತ್ತೆ ಸ್ನೇಹಿತರೆ. ಸೊ ನೋಡ್ಬೋದು ನೋಡಿ, ಇಲ್ಲೆಲ್ಲ ಇದೆ ಕಾಯಿ, ಮತ್ತು ಇಲ್ಲೂ ಕೂಡ ಇದೆ. ಸೊ ಅತಿ ಹೆಚ್ಚಾಗಿ ಇದನ್ನ ಬಿಜಾಪುರ ಸೈಡ್ ಬೆಳೀತಾರೆ. ಸೊ ಈ ಪ್ಲಾಂಟ್ ನಮ್ಮ ಹಾಸನಲ್ಲೂ ಕೂಡ ಬೆಳೆದಿರೋ ಅಂಥದ್ದು, ಹಾಸನ ಕೂಡ ಇಳುವರಿ ಬಂದಿರೋ ಅಂಥದ್ದು. ಸೊ ನೀವು ಕೂಡ ಈ ಥರ ಗಿಡಗಳು ಬೇಕು ಅಂದರೆ ನೀವು ಕೂಡ ಪರ್ಚೇಸ್ನ ಮಾಡ್ಬೋದು, ಮಾರ್ಕೆಟಿಂಗ್ನ ಮಾಡ್ಬೋದು ಸ್ನೇಹಿತರೆ. ನೋಡಿ ಈ ಕಡೆಯಿಂದ ತೋರಿಸ್ತೀನಿ ನೋಡಿ, ಗಿಡ 2 ವರ್ಷಕ್ಕೆ ಎಷ್ಟು ದೊಡ್ಡದಿದೆ ಅನ್ನೋದನ್ನ ನೋಡಿ. ಎರಡೇ ವರ್ಷಕ್ಕೆ ನೀವು ದೂರದಿಂದ ಎಷ್ಟು ಕಾಯಿ ಕಾಣಿಸ್ತಾ ಇದೆ ಅಂತ ನೋಡಿ. ನೋಡಿ ಯಾವ ಥರ ಇದೆ ಕಾಯಿ. ಒಂದು ಗಿಡದಲ್ಲಿ ಎಷ್ಟು ಕಾಯಿ ಇರ್ಬೋದು ಅನ್ನೋದನ್ನ ನೀವು ದೂರದಿಂದ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಬಟ್ ಮುಳ್ಳು ರಹಿತ ಗಿಡ ಇದು, ಝೀರೋ ಮುಳ್ಳು, ಮುಳ್ಳೇ ಇಲ್ಲ ಈ ಗಿಡದಲ್ಲಿ ನೋಡಿ. ಎಲ್ಲಿ ನೋಡಿದ್ರು ಕೂಡ ನೋಡಿ ನಿಂಬೆಕಾಯಿ ಇಲ್ಲಿ ಹಾಕೋಣ ಕೆಳಗಡೆ. ಸೊ ನೋಡಿ ಎಲ್ಲೂ ಮುಳ್ಳಿಲ್ಲ ನೋಡಿ. ಆರಾಮಾಗಿ ಗಿಡ ನಿಂಗೆ ಎಳಿಬೋದು, ಗಿಡದ ಒಳಗಡೆ ಹೋಗ್ಬೋದು, ಆರಾಮಾಗಿ ನುಗ್ಗಿ ನೀವು ಕಾಯಿನ ಕಟ್ ಮಾಡೋ ಅಂಥದ್ದು ಈ ಗಿಡದಲ್ಲಿ ಆರಾಮಾಗಿ ಮಾಡ್ಬೋದು. ನೋಡಿ ಕಾಯಿ ನೋಡಿ, ನೋಡಿ ಎಷ್ಟು ಕಾಯಿ ಇದೆ ಅಂತೇಳಿ. ಒಂದೊಂದು ಕೊನೆನೂ ಹಿಂಗೆ ಎತ್ತಿಬಿಟ್ರೆ ನಿಮ್ಗೆ ಎಷ್ಟು ಕಾಯಿ ಇರುತ್ತೆ ಅನ್ನೋದು ನೋಡಿ. ಜವಾರಿ ತಳಿ, ಪ್ಯೂರ್ಲಿ ಜವಾರಿ ತಳಿ ಇದು. ಬಟ್ ಆಲ್ ಸೀಸನ್ನು ವರ್ಷ ಇಡೀ ಕಾಯಿ ಬಿಡೋ ಅಂಥ ಗಿಡ. ಸೊ ನಿಮ್ಮ ನಾರ್ಮಲ್ ಗಿಡಕ್ಕಿಂತನೂ ತುಂಬ ಚೆನ್ನಾಗಿ ಕಾಯಿ ಬಿಡೋ ಅಂಥ ಗಿಡ ನೋಡಿ.
ನೋಡಿ, ಒಳಮಕ್ಕದಿಂದ ನೋಡಿದ್ರೆ ನಿಮ್ಗೆ ಎಷ್ಟು ಕಾಯಿ ಸಿಗುತ್ತೆ ನೋಡಿ. ಹಣ್ಣು ನೋಡಿ ಇಲ್ಲಿ ನೋಡಿ, ಹಣ್ಣಾಗಿ ಬಿದೋಗಿದ್ದೀನಿ, ಬಿದೋಗ್ಬೇಕಿತ್ತಿದು ಸಿಕ್ತು ನನಗೆ ಇವಾಗ. ನೋಡಿ, ಆರಾಮಾಗಿ ನಿಮ್ಗೆ ಇನ್ನೂ ಒಂದು ತೋರಿಸ್ತೀನಿ ನೋಡಿ. ಗಿಡದೊಳಗಡೆ ಹೋಗ್ಬೋದಾ ಅಂತ ಎಷ್ಟೋ ಜನಕ್ಕೆ ಡೌಟ್ ಇರುತ್ತೆ. ಸೊ ಗಿಡದೊಳಗಡೆ ಹೋಗ್ಬೋದಾ ಅನ್ನೋದಕ್ಕೆ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಸೊ ಎಷ್ಟೋ ಜನಕ್ಕೆ ಡೌಟ್ ಇರುತ್ತಲ್ವಾ, ಗಿಡದೊಳಗಡೆ ಹೋಗ್ಬೋದಾ, ಕುಯ್ಬೋದಾ, ಇದು ದೊಡ್ಡ ಮರ ಆಗುತ್ತಾ, ಬುಷ್ ಆಗುತ್ತಂತ. ಗಿಡ ಬರೋದೇ ನಿಮಗೆ 1ರಿಂದ 1.5 ಅಡಿ ಬರುತ್ತೆ ಗಿಡ. ನಾವು ಮಾರ ಅಂಥದ್ದು ದೊಡ್ಡ ಗಿಡನೇ ನಿಮಗೆ 5 ಅಡಿ ಇದೆ 2 ವರ್ಷಕ್ಕೆ. ಇದು ಮರ ಆಗಲ್ಲ, ಆರಾಮಾಗಿ ನೀವು ಚಿಕ್ಕ ಗಿಡದಲ್ಲೇ ಬುಷ್ ಆಗುತ್ತೆ, ಅಂದ್ರೆ ಗುತ್ತಿ ತರ ಆಗುತ್ತೆ, ಹಿಂಗೆ ಹರಡ್ಕೊಡುತ್ತೆ ಸುತ್ತ. ಸೊ ಗಿಡದೊಳಗಡೆ ಹೋದ್ರೆ ಮುಳ್ಳು ಚುಚ್ಚುತ್ತಾ ಅಂತ ನೋಡಿದ್ರೆ ನೋಡಿ, ಆರಾಮಾಗಿ ಗಿಡದ ಒಳಗಡೆನೆ ಹೋಗ್ಬೋದು ಸ್ನೇಹಿತರೆ. ನೋಡಿ, ನಿಮ್ಮ ನ್ಯಾಚುರಲ್ ಇದರಲ್ಲಿ ಗಿಡದಲ್ಲಿ ಈ ಥರ ಒಳಗಡೆ ಹೋಗೋಕ್ಕಾಗಲ್ಲ, ಹಿಂಗೆ ಈ ಥರ ನೀವು ಮಲ್ಕೊಳ್ಳೋಕ್ಕೂ ಆಗಲ್ಲ. ಗಿಡಗಳು ಹಿಂಗೆ ಬಟ್ಟೆ ಹಿಂಗೆ ಸೋಕಿರೋ ಸಾಕು, ಹಿಂಗೆ ಚುಚ್ಚುತ್ತೆ. ಸೊ ನೋಡಿ, ಬಟ್ಟೆ ಸೋಕಿರೋ ಕೂಡ ಇದು ಚುಚ್ಚಲ್ಲ, ಆರಾಮಾಗಿ ಗಿಡದ ಒಳಗಡೆನೆ ನೀವು ಸೆಟ್ಲ್ ಆಗಿಬಿಡ್ಬೋದು. ಸೊ ಈ ಥರ ಇರುತ್ತೆ ಗಿಡ. ನೀವು ಕೂಡ ಈ ಥರ ಗಿಡ ಬೇಕು ಅಂದರೆ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮ್ಮ ಪೇಜನ್ನ ಫಾಲೋ ಮಾಡ್ಕೊಳ್ಳಿ. ಜೊತೆಗೆ ಈ ಥರ ಗಿಡ ಬೇಕು ಅಂದರೆ ಇವಾಗಲೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಇನ್ನೊಂದು 4ರಿಂದ 5 ದಿನದಲ್ಲಿ ಗಿಡಗಳು ನಮ್ಮ ಹತ್ರ ಸ್ಟಾಕ್ ರೆಡಿಯಾಗಿ ಬರ್ತಾ ಇದೆ ಸ್ನೇಹಿತರೆ. So Andhra variety, so Andhra variety ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಇರಲ್ಲ. ಈ ಥರ ಗಿಡನ ನೀವು ಪರ್ಚೇಸ್ ಮಾಡಿ, ನೀವು ಕೂಡ ಡೆವಲಪ್ಮೆಂಟ್ ಮಾಡಿ. ಎಷ್ಟೋ ಜನ ಕೇಳ್ತೀರಿ, ಸರ್ ಗಿಡ ತೋರಿಸಿ ಆಮೇಲೆ ಮಾತಾಡಿ ಅಂತ. ಅದಕ್ಕೆ ಇವತ್ತು ಗಿಡ ತೋರಿಸಿದ್ದೀನಿ, ಇವಾಗ ಮಾತಾಡ್ತಾ ಇದ್ದೀನಿ, ಇವಾಗ ಬುಕ್ ಮಾಡಿ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.